ನಮಸ್ಕಾರ ಸ್ನೇಹಿತರೆ, welcome to Saadhana Academy and Jnana Sadhana Kannada ಮಾಸಪತ್ರಿಕೆ ಮತ್ತು ತರಬೇತಿ ಸಂಸ್ಥೆ, ಬೆಂಗಳೂರು, ವಿಜಯನಗರ. ನಾನು ನಿಮ್ಮ ರಘು ಎನ್ ಕಡೂರ್. ಸೊ ಇವತ್ತು ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಮುಖವಾದ ಒಂದು ವಿಷಯ, ಸಬ್ಜೆಕ್ಟ್ ಅಂದರೆ ಇತಿಹಾಸ. ಸೊ ಇತಿಹಾಸದಲ್ಲಿ ಯಾವ ಯಾವ ಘಟಕಗಳಲ್ಲಿ ಅತಿ ಹೆಚ್ಚಾಗಿ ಪ್ರಶ್ನೆಗಳು ಬರ್ತಾ ಇದೆ, ಸೊ ನಾವು ಯಾವುದಕ್ಕೆ ಹೆಚ್ಚಿನ ಫೋಕಸನ್ನು ಕೊಡಬೇಕು? ಅಫ್ಕೋರ್ಸ್ ಎಲ್ಲದನ್ನು ಓದಬೇಕು, ಅದ್ರ ಜೊತೆಲಿ ಅತಿ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟು ಅದನ್ನು ಸ್ವಲ್ಪ ಜಾಸ್ತಿ ಓದಿರಬೇಕು. ಸೊ ಆ ವಿಚಾರಗಳನ್ನ ಇವತ್ತು ಆ ಘಟಕಗಳನ್ನು ನೀವು ಅಧ್ಯಯನ ಮಾಡಲೇಬೇಕಾದ ವಿಷಯಗಳನ್ನು ತಿಳಿಸ್ತಾ ಹೋಗ್ತೀನಿ ಇತಿಹಾಸದಲ್ಲಿ ಪ್ರಮುಖವಾಗಿ. ಸೊ ಇವತ್ತು ಇತಿಹಾಸದಲ್ಲಿ ಪ್ರಮುಖವಾಗಿ ನಾಲ್ಕು ಭಾಗಗಳಿದೆ. ಒಂದು ಪ್ರಾಚೀನ, ಮಧ್ಯಯುಗ ಮತ್ತು ಆಧುನಿಕ, ನಂತರ ಕರ್ನಾಟಕ ಇತಿಹಾಸ. ಸೊ ಈ ನಾಲ್ಕು ಭಾಗಗಳಲ್ಲಿ ನಾವು ಒಂದು ಈ ಪ್ರಾಚೀನ ಭಾರತ ಇತಿಹಾಸದಲ್ಲಿ ಯಾವ ಯಾವ ಘಟಕಗಳನ್ನು ಓದಲೇಬೇಕು, ಮಿಸ್ ಮಾಡಬಾರ್ದು, ಎಲ್ಲದನ್ನೂ ಓದಬೇಕು. ಇದರಲ್ಲಿ ಅದರಲ್ಲಿ ಪ್ರಮುಖವಾಗಿ ಇವನ್ನ ಫೋಕಸ್ ಮಾಡಿ. ಸೊ ಇದ್ರ ಮೇಲೆ ಅತಿ ಹೆಚ್ಚು ಬಾರಿ ಪ್ರಶ್ನೆಗಳನ್ನ ಕೇಳಿದ್ದಾನೆ. ಸೊ ಅಂಥ ಘಟಕಗಳನ್ನ ಯಾವಂತ ತಿಳಿಸ್ತೀನಿ ಇವತ್ತು ನಿಮಗೆ. ಆ ಯೂನಿಟ್ಸ್, ಆ ಘಟಕಗಳು ಯಾವ್ಯಾವು ಪ್ರಮುಖವಾಗಿ ಅವನ್ನ ನೋಟ್ ಮಾಡ್ಕೊಳ್ಳಿ, ಹೇಳ್ತಾ ಹೋಗ್ತೀನಿ ಒಂದೊಂದೇ. ಸೊ ಪ್ರಮುಖವಾಗಿ ಸ್ನೇಹಿತರೆ, ಮೊದಲನೇದು ಪ್ರಾಚೀನ ಭಾರತ ಇತಿಹಾಸದಲ್ಲಿ ಈ ಪ್ರಮುಖ ಇತಿಹಾಸಕಾರರು ಮತ್ತು ಅವರ ವ್ಯಾಖ್ಯಾನಗಳಿರ್ಬೋದು, ಅವರ ಗ್ರಂಥಗಳಿರ್ಬೋದು, ಅಥವಾ ಅವರ ಒಂದು ಸಂಶೋಧನೆಗಳಿರ್ಬೋದು, ಅವರ ಉತ್ಖನನಗಳಿರ್ಬೋದು, ಹೊಸ ಉತ್ಖನನಗಳಿರ್ಬೋದು, ಇದ್ರ ಮೇಲೆ ಪ್ರಶ್ನೆಗಳು ಬರ್ತವೆ, ಅವರ ಹೇಳಿಕೆಗಳಿರ್ಬೋದು. ಸೊ ಮೊದಲನೇ ಪಾಯಿಂಟ್ ಪ್ರಮುಖವಾಗಿ ಇತಿಹಾಸಕಾರರ ಬಗ್ಗೆ ಅಧ್ಯಯನ ಮಾಡಬೇಕಾಗುತ್ತೆ. ಸೊ ನಂತರ ವೆರಿ ವೆರಿ ಇಂಪಾರ್ಟೆಂಟ್ ಸಿಂಧೂ ನಾಗರಿಕತೆ. ಸಿಂಧೂ ನಾಗರಿಕತೆಯಲ್ಲಿ ಅತಿ ಹೆಚ್ಚಾಗಿ ಪ್ರಶ್ನೆಗಳು, ನೀವು ಯಾವುದೇ ಕ್ವಶನ್ ಪೇಪರ್ ತಗೊಳ್ಳಿ, ಸಿಂಧೂ ನಾಗರಿಕತೆ ಬಗ್ಗೆ ಪ್ರಶ್ನೆಗಳು ಒಂದರ ಅಥವಾ ಎರಡರ ಇದ್ದೇ ಇರುತ್ತೆ. ಸೊ ಇತಿಹಾಸದಲ್ಲಿ ಪ್ರಮುಖವಾದ ಘಟ್ಟ ಸಿಂಧೂ ನಾಗರಿಕತೆ, ಇದನ್ನು ತಪ್ಪದೆ ಅಭ್ಯಾಸ ಮಾಡಿ. ಸೊ ಸಿಂಧೂ ನಾಗರಿಕತೆ ಅಂತ ಏನೇನು ಓದಬೇಕಾಗುತ್ತೆ ಸರ್ ಅಲ್ಲಿ ಅಂತ ಕೇಳ್ಬೋದು ನೀವು. ಉದಾಹರಣೆ ಪ್ರಮುಖ ನೆಲೆಗಳು, ಮತ್ತೆ ಅದು ಸಂಶೋಧನೆ ನಡೆದ ಸ್ಥಳ, ಓಕೆನಾ, ಮತ್ತೆ ಪ್ರಸ್ತುತ ಎಲ್ಲಿದೆ ಅದು, ಸೊ ಯಾರು ಉತ್ಖನನ ಮಾಡಿದ್ದು, ಯಾರು ಸಂಶೋಧಕರು, ಈ ರೀತಿ ನೆಲೆಗಳು ಪ್ರಮುಖವಾಗಿ ನೆಲೆಗಳನ್ನ ಅಧ್ಯಯನ ಮಾಡಲೇಬೇಕಾಗುತ್ತೆ. ಸೊ ಇದೊಂದು ಪ್ರಮುಖವಾಯಿತು. ನಂತರ ಆಯಾ ಕಾಲದಲ್ಲಿ ಅವರ ಒಂದು ಸಿಂಧೂ ನಾಗರಿಕತೆ ಕಾಲದಲ್ಲಿ ಇದ್ದಂತಹ ಒಂದು ನಗರ ಶೈಲಿಗಳು ಯಾವ ರೀತಿ ಇತ್ತು, ಉದಾಹರಣೆ ಗೋಪುರಗಳು ಯಾವ ರೀತಿ ಕಟ್ತಾ ಇದ್ರು, ದೇವಸ್ಥಾನಗಳು ಯಾವ ರೀತಿ ಕಟ್ತಾ ಇದ್ರು, ಅವರ ಮನೆಗಳು, ಗೃಹ ನಿರ್ಮಾಣಗಳು ಯಾವ ರೀತಿ ಇರ್ತಾ ಇತ್ತು, ಅವರ ಧಾರ್ಮಿಕ ಜೀವನ ಪದ್ಧತಿ, ಅವರ ಆರ್ಥಿಕ ಜೀವನ ಪದ್ಧತಿ, ಅವರ ಒಂದು ಕೃಷಿಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಯಾವುದು ಅರಿವಿತ್ತು, ಬೆಳೆಗಳಿಗೆ ಸಂಬಂಧಪಟ್ಟಂಗೆ. ಸೊ ಪ್ರಮುಖವಾಗಿ ಅದರಲ್ಲೂ ನೆಲೆಗಳಲ್ಲಿ ಹರಪ್ಪ ಮತ್ತು ಮೊಹೆಂಜೊದಾರೋ ವೆರಿ ವೆರಿ ಇಂಪಾರ್ಟೆಂಟ್, ಇವ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇರುತ್ತೆ. ಒಟ್ಟಾರೆ ಸಿಂಧೂ ನಾಗರಿಕತೆ ಬಗ್ಗೆ ನೀವು ಸಂಪೂರ್ಣವಾಗಿ ಅಧ್ಯಯನ ಮಾಡಲೇಬೇಕು, ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡಬೇಡಿ ಸಿಂಧೂ ನಾಗರಿಕತೆಯಲ್ಲಿ. ಕ್ಲಿಯರ್? ಸೊ ಇದು ಸಿಂಧೂ ನಾಗರಿಕತೆ ಸಂಬಂಧಪಟ್ಟಂಗಾಯಿತು. ನಂತರ ವೆರಿ ಇಂಪಾರ್ಟೆಂಟ್ ವೇದಗಳ ಕಾಲ. ಸೊ ಇಲ್ಲಿ ವೇದಗಳ ಕಾಲದಲ್ಲಿ ಸಂಪೂರ್ಣವಾಗಿ ಇಲ್ಲೂ ಕೂಡ ಯಾವುದೇ ಒಂದು ಘಟಕವನ್ನು ವೇದಗಳ ಕಾಲದಲ್ಲಿ ಸಬ್ ಪಾಯಿಂಟ್ಸ್ ಯಾವುದನ್ನು ಬಿಡಬೇಡಿ, ಸಂಪೂರ್ಣವಾಗಿ ಅಧ್ಯಯನ ಮಾಡ್ಕೊಂಡು ಹೋಗಿ. ಸೊ ವೇದಗಳ ವೇದಗಳ ಕಾಲದಲ್ಲಿ ಕೇಳಬೇಕಂದ್ರೆ ಪ್ರಮುಖವಾಗಿ ಸೊ ಆ ಒಂದು ವೇದಗಳ ಕಾಲಘಟ್ಟದಲ್ಲಾದಂತಹ ಅಲ್ಲಿನ ಒಂದು ಸಾಂಸ್ಕೃತಿಕ ಬೆಳವಣಿಗೆಗಳು, ಸಾಹಿತ್ಯ ಬೆಳವಣಿಗೆಗಳು, ಪ್ರಮುಖ ವೇದಗಳಿರ್ಬೋದು. ಸೊ ಈ ವಿಚಾರವಾಗಿ ಪ್ರಮುಖವಾಗಿ ಪ್ರಶ್ನೆಗಳನ್ನ ಕೇಳ್ತಾನೆ ವೇದಗಳ ಕಾಲದಲ್ಲಿ. ಮತ್ತೆ ಅವರ ಆರ್ಥಿಕ ಜೀವನ, ಅವರ ಸಾಮಾಜಿಕ ಜೀವನ, ಒಟ್ಟಾರೆ ಅವರ ಧಾರ್ಮಿಕ ಜೀವನ, ಓಕೆನಾ, ಅವರ ಆಡಳಿತ ಪದ್ಧತಿಗಳು, ಅವರ ಆಚರಣೆಗಳು. ಸೊ ವೇದಗಳು ಅಂದ್ರೆ ಗೊತ್ತಲ್ಲ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಇದರಲ್ಲಿ ಕೆಲವು ಒಂದು ಪ್ರಶ್ನೆ ಬಂದರೂ ಬರ್ಬೋದು ಕನ್ಫರ್ಮ್ ಆಗಿ. ಬಟ್ ವೇದಗಳ ಕಾಲದಲ್ಲಿ ಸಿಂಧು ನಾಗರಿಕತೆ, ವೇದಗಳ ಕಾಲ, ಇವೆರಡು ಟಾಪಿಕಲ್ಲಿ ಒಂದು ಪ್ರಶ್ನೆ ಅಥವಾ ಎರಡು ಪ್ರಶ್ನೆ ಕನ್ಫರ್ಮ್ ನೀವು ಯಾವುದೇ ಪಿ ಎಸ್ ಐ ಇರಲಿ, ಕೆ ಎಸ್ ಇರಲಿ ಇದ್ದೇ ಇರುತ್ತೆ. ಸೊ ಏನ್ಷಿಯಂಟ್ ಹಿಸ್ಟ್ರಿಲಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಸ್ ಇವು, ಇದನ್ನು ಅಧ್ಯಯನ ಮಾಡಬೇಕು. ಹಾಗಂತ ನಾನು ಈಗ ಹೇಳ್ತಿರೋರು ಅಷ್ಟೇ ನೀವು ಫೋಕಸ್ ಮಾಡ್ಬೇಕಂತಿಲ್ಲ, ಸಂಪೂರ್ಣವಾಗಿ ಎಲ್ಲ ನೀವು ನೋಟ್ಸ್ ಮಾಡ್ಕೊಂಡು ಕೂತಿರ್ತೀರಾ, ಓದಿರ್ತೀರಾ. ಇವಾಗ ಏನು ನಾನು ಮೆಥಡ್ ಹೇಳಿದ್ದೀನಿ ಅದರ ಪ್ರಕಾರ ಎಲ್ಲ ಅಧ್ಯಯನ ಮಾಡ್ತೀರಿ. ಅದಾದ ನಂತರ ಸೊ ಸ್ವಲ್ಪ ಫೋಕಸ್ಸನ್ನು ಈ ಒಂದು ನಾನು ಹೇಳ್ತಕ್ಕಂಥ ಘಟಕಗಳ ಮೇಲೆ ಕೊಡಿ. ಆಮೇಲೆ ಸರ್ ಇಷ್ಟು ಓದಿರೋ ಸಾಕ ಮತ್ತು ಬರಲೇ ಇಲ್ಲ ಅಂತ ನನ್ನನ್ನು ದೂಷಿಸಬೇಡಿ, ಎಲ್ಲದನ್ನೂ ಅಧ್ಯಯನ ಮಾಡಿರ್ತೀರಿ. ಸೊ ರಿವಿಷನ್ ಮಾಡಬೇಕಾದ್ರೆ ಸ್ವಲ್ಪ ಈ ಒಂದು ವಿಷಯಗಳ ಮೇಲೆ ಒಂದು ಫೋಕಸನ್ನು ಕೊಟ್ಟು ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಬೇಕಂತ ಹೇಳ್ತಿದ್ದೀನಿ ಹೇಳ್ತಾ ಇದ್ದೀನಿ. ಓಕೆನಾ, ಕ್ಲಿಯರ್? ಎಸ್. ಸೊ ಇನ್ನು ವೇದ ವೇದಗಳ ಕಾಲ ಕ್ಲಿಯರ್ ಓದಲೇಬೇಕು, ಮತ್ತೆ ಅದರಲ್ಲಿ ಚೇಂಜಸ್ ಮಾಡೋಂಗಿಲ್ಲ. ನಂತರ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ವೆರಿ ವೆರಿ ಇಂಪಾರ್ಟೆಂಟ್. ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಸ್ ಕೂಡ. ಏಕೆಂದರೆ ಕನಿಷ್ಠ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಪ್ರಶ್ನೆಗಳು ಇಲ್ಲದೇ ಪ್ರಶ್ನೆ ಪತ್ರಿಕೆ ತಯಾರಾಗಿರಲ್ಲ ತಯಾರಾಗಿರಲಿಕ್ಕಿಲ್ಲ. ಸೊ ಆ ರೀತಿ ಪ್ರಶ್ನೆಗಳು ಇದ್ದೇ ಇರುತ್ತೆ ಜೈನ ಧರ್ಮ ಮತ್ತು ಬೌದ್ಧ ಬೌದ್ಧ ಧರ್ಮದ ಮೇಲೆ. ಆಮೇಲೆ ಸರ್ ಮುಂದೆ ಯಾವುದು ಕೇಳಲೇ ಇಲ್ಲ ಅಂತ ನಮ್ದು ಇದು ಮಾಡಿ ಕೆಲವೊಂದು ಸರಿ ಚೇಂಜಸ್ ಮಾಡ್ತಾರೆ, ಬಟ್ ಯಾವತ್ತೂ ಮಿಸ್ ಆಗಿಲ್ಲ. ಜೈನ ಧರ್ಮ ಬೌದ್ಧ ಧರ್ಮ ಯಾವತ್ತೂ ಕೂಡ ಮಿಸ್ ಆಗಿಲ್ಲ. ಸೊ ಜೈನ ಧರ್ಮ ಪ್ರಮುಖ ತೀರ್ಥಂಕರಗಳು ಇರ್ಬೋದು, ಸೊ ಅಲ್ಲಿನ ಬಂದ ಅಲ್ಲಿನ ಧಾರ್ಮಿಕ ನೀ ರೀತಿ ನೀತಿಗಳು, ಸೊ ಆ ಕಾಲದಲ್ಲೇ ಸಾಹಿತ್ಯ ಕೊಡುಗೆಗಳೇನಿತ್ತು, ಅರ್ಥ ಆಯ್ತಾ, ಅವರ ತತ್ವಗಳು, ಪ್ರಮುಖ ಬೋಧನೆಗಳು, ಸೊ ಇವ್ರ ಮೇಲೆ ಪ್ರಶ್ನೆಗಳು ಬರುತ್ತೆ. ಜೈನ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು. ಮತ್ತೆ ವೆರಿ ವೆರಿ ಇಂಪಾರ್ಟೆಂಟ್ ಸಮ್ಮೇಳನಗಳು. ಸೊ ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಸ ಎರಡರಲ್ಲೂ ಕೂಡ ಸಮ್ಮೇಳನಗಳು ನಡೀತವೆ. ಎಲ್ಲಿ ನಡೀತಾ ಇದೆ, ಎಲ್ಲಿ ನಡೆಯಿತು ಸಮ್ಮೇಳನ, ನಡೆದಿತ್ತು ಯಾವಾಗ, ಕಾಲ, ಮತ್ತೆ ಆ ಸಮ್ಮೇಳನದ ಉದ್ದೇಶಗಳೇನು ಹಾಗೂ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು, ಎಷ್ಟನೇ ಸಮ್ಮೇಳನ, ಅರ್ಥ ಆಯ್ತಾ. ಪ್ರಮುಖವಾದ ಸಮ್ಮೇಳನಗಳು ನೆನಪಿರಲಿ. ಸಮ್ಮೇಳನಗಳು ಯಾವಾಗ ಆಯಿತು, ಯಾವ ಸ್ಥಳದಲ್ಲಿ, ಅಧ್ಯಕ್ಷತೆ ಯಾರು, ಮತ್ತೆ ಅದರ ಉದ್ದೇಶ ಏನಾಯಿತು, ಮತ್ತೆ ಎಷ್ಟನೇ ಸಮ್ಮೇಳನಗಳು ಯಾವುದು, ಒಂದನೇದು, ಎರಡನೇದು, ಮೂರನೇದು. ಸೊ ಎಲ್ಲ ಸಮ್ಮೇಳನಗಳನ್ನು ಕಾಲಾನುಕ್ರಮದಲ್ಲಿ ಅಧ್ಯಯನ ಮಾಡಿರಬೇಕು. ಸೊ ಇಷ್ಟು ಜೈನ ಮತ್ತೆ ಬೌದ್ಧ ಧರ್ಮ ಸಂಬಂಧಪಟ್ಟಂಗೆ.
ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಮೌರ್ಯ ಸಾಮ್ರಾಜ್ಯ. ಸೊ ಮೌರ್ಯರು, so very very important. Maurya ಸಾಮ್ರಾಜ್ಯ ಸಂಬಂಧಪಟ್ಟಂಗೆ ಪ್ರಮುಖವಾಗಿ ಅಲ್ಲಿ ಕೇಳೋದು ಉದಾಹರಣೆ ಅಶೋಕ. ಅಶೋಕನ ಬಗ್ಗೆ ಒಂದು ಪ್ರಶ್ನೆ ಕನ್ಫರ್ಮ್ ಇರುತ್ತೆ ನಿಮಗೆ ಎಕ್ಸಾಮಲ್ಲಿ. ಅಶೋಕ ಮತ್ತೆ ಅವನ ಶಾಸನಗಳು, ಅರ್ಥ ಆಯ್ತಾ, ಅವು ಎಲ್ಲಿ ದೊರಕಿವೆ ಅಂತದ್ದು ಕೇಳ್ತಾನೆ, ಅರ್ಥ ಆಯ್ತಾ. ವೆರಿ ವೆರಿ ಇಂಪಾರ್ಟೆಂಟ್, ಅಶೋಕನ ಬಗ್ಗೆ ಓದ್ಕೋಬೇಕು. ಬಟ್ ನೋಡಿ, ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಯಾವುದನ್ನು ಕೂಡ ಬಿಡಬೇಡಿ. ಅಲ್ಲಿನ ಆಡಳಿತಾವಧಿ, ಆಡಳಿತಗಾರರು, ಅವರ ಕಾಲಾವಧಿ, ಅರ್ಥ ಆಯ್ತಾ, ಅವರ ಕಾಲದ ಸಾಹಿತ್ಯ ಮತ್ತು ಧಾರ್ಮಿಕ ಕೊಡುಗೆಗಳೇನು, ಕಲೆ ಮತ್ತು ವಾಸ್ತುಶಿಲ್ಪ, ಒಟ್ಟಾರೆ ಏನು ಹೇಳ್ತೀನಿ ಈ ಟಾಪಿಕ್ಕನ್ನು ಇವನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ. ನಾನು ಒಂದು ಎಕ್ಸಾಂಪಲ್ಸ್ ಕೊಡ್ತೀನಿ ಅಷ್ಟೇ, ಬಟ್ ಅಶೋಕನ ಬಗ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಫೋಕಸ್ ಕೊಡಿ, ಅರ್ಥ ಆಯ್ತಾ. ಪದೇ ಪದೇ ಪ್ರಶ್ನೆಗಳು ಬರುತ್ತೆ ಅಶೋಕನ ಬಗ್ಗೆ, ಮರಿಬೇಡಿ. ಸೊ ಇದು ಮೌರ್ಯರ ಕಾಲ. ಇವರು ಮೌರ್ಯರ ಕಾಲದಲ್ಲಿ ಪ್ರತಿಯೊಂದು ಕಂಪ್ಲೀಟ್ ಆಗಿ ಓದಬೇಕು. ಸೇಮ್ ಮೌರ್ಯರು ಇರ್ಬೋದು, ನೆಕ್ಸ್ಟ್ ಗುಪ್ತರು ಮತ್ತೆ ಶಾತವಾಹನರು. ಮೌರ್ಯೋತ್ತರ ಭಾರತದಲ್ಲಿ ಶಾತವಾಹನರು ಕೂಡ ಬರ್ತಾರೆ. ಇಲ್ಲಿ ಪ್ರಾಚೀನ ಭಾರತ ಇತಿಹಾಸಕ್ಕೆ ಶಾತವಾಹನರು ಕೂಡ ಎಂಟ್ರಿ ಕೊಟ್ಟು ಹೋಗ್ತಾರೆ. ಸೊ ಅವ್ರ ಬಗ್ಗೆನೂ ಕೂಡ ಅಧ್ಯಯನ ಮಾಡಬೇಕಾಗತ್ತೆ. ನೋಡಿ, ಮೌರ್ಯರು, ಗುಪ್ತರು ಮತ್ತೆ ಶಾತವಾಹನರು. ಸೊ ಈ ಎಲ್ಲ ಮೂರು ಸಾಮ್ರಾಜ್ಯಗಳಲ್ಲಿ ಪ್ರಮುಖ ಆಡಳಿತಗಾರರು ಅಥವಾ ಅರಸರು, ಅವರ ಬಿರುದುಗಳು ಅಥವಾ ರಾಜರು ಅವರ ಬಿರುದುಗಳು, ಅರ್ಥ ಆಯ್ತಾ, ಅವರ ಗ್ರಂಥಗಳು, ಅವರ ಈ ಇವರ ಒಂದು ಆಡಳಿತಾವಧಿಯಲ್ಲಿ ಭೇಟಿ ನೀಡಿದ ಒಂದು ವಿದೇಶಿ ಯಾತ್ರಿಕರಿರ್ಬೋದು ಅಥವಾ ಕವಿಗಳಿರ್ಬೋದು, ಲೇಖಕರಿರ್ಬೋದು, ಅವರ ಗ್ರಂಥಗಳಿರ್ಬೋದು, ಸೊ ಅವರ ಸಾಹಿತ್ಯಗಳಿರ್ಬೋದು, ಅರ್ಥ ಆಯ್ತಾ, ಅವರ ತತ್ವಗಳು, ಅವರ ಬೋಧನೆಗಳು. ಸೊ ಒಟ್ಟಾರೆ ಈ ಒಂದು ಕಾಲದಲ್ಲಿ ಈ ಒಂದು ರಾಜರುಗಳ ಆಳ್ವಿಕೆಗಳು, ಅವರ ಬಿರುದುಗಳು, ಅವರ ಕಾಲಾವಧಿ, ಇವೆಲ್ಲವನ್ನೂ ಕೂಡ ನೀವು ಅಧ್ಯಯನ ಮಾಡಬೇಕಾಗತ್ತೆ. ಕೆಲವೊಂದು ಬಾರಿ ಕಾಲಾನುಕ್ರಮದಲ್ಲಿ ಕೇಳ್ತಾನೆ, ಏರಿಕೆ ಇಳಿಕೆ ಕ್ರಮದಲ್ಲಿ ಕೇಳ್ತಾನೆ. ಉದಾಹರಣೆ, ಮೌರ್ಯರ ಅರಸರು ಅಂತ ರಾಜರುಗಳು ಅಂತ ಕೊಟ್ಬಿಟ್ಟು ನಾಲ್ಕು ಜನ ಕೊಟ್ಬಿಡ್ತಾನೆ. ಅವ್ರನ್ನ ಮೊದಲಿಂದ ಕೊನೆವರೆಗೂ ಆಡಳಿತ ಮಾಡಿದವರು ಯಾರು ಅಂತ ಕೇಳ್ತಾನೆ. ಫಸ್ಟು, ಸೆಕೆಂಡು, ತರ್ಡು, ಫೋರ್ತು ಈ ರೀತಿ ಕೇಳ್ತಾನೆ ಕೆಲವೊಬ್ಬ ಕೆಲವೊಮ್ಮೆ. ಸೊ ವೆರಿ ಇಂಪಾರ್ಟೆಂಟ್, ಇಷ್ಟು ನೀವು ಫೋಕಸ್ ಮಾಡಿ ಓದ್ಕೋಬೇಕು. ಸೊ ನೆನಪಿರಲಿ, ಮತ್ತೆ ರಿಪೀಟ್ ಮಾಡ್ತೀನಿ. ಫಸ್ಟಿಂದ ಪ್ರಮುಖ ಪ್ರಾಚೀನ ಭಾರತ ಇತಿಹಾಸದಲ್ಲಿ ಪ್ರಮುಖ ಇತಿಹಾಸಕಾರರು, ಸೊ ಸುತ್ತಮುತ್ತ ಅಲ್ಲಿ ಓದ್ಕೋಬೇಕು. ಜೊತೆಗೆ ಇನ್ನೊಂದು ಮರ್ ಶಿಲಾಯುಗಗಳು, ಮತ್ತೆ ಇನ್ನೊಂದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ, ಶಿಲಾಯುಗ, ಅರ್ಥ ಆಯ್ತಾ. ಶಿಲಾಯುಗದ ಬಗ್ಗೆ ಕೆಲವೊಂದು ಸತಿ ಪ್ರಶ್ನೆಗಳು ಕೇಳಿದ್ದೇನೆ, ಸೊ ಅದು ಕೂಡ ನೆನಪಿರಲಿ, ಮರಿಬೇಡಿ. ಸೊ ಪ್ರಮುಖ ಇತಿಹಾಸಕಾರರು ಇವರು ಶಿಲಾಯುಗ, ಯಾವುದು ಸಿಂಧು ನಾಗರಿಕತೆ, ವೇದಗಳ ಕಾಲ ನಾಗರಿಕತೆ, ಜೈನ ಧರ್ಮ, ಬೌದ್ಧ ಧರ್ಮ, ಮೌರ್ಯರು, ಶಾತವಾಹನರು, ಗುಪ್ತರು. So very very important topics ಇವ್ರ ಮೇಲೆ ಅತಿ ಹೆಚ್ಚಾಗಿ ಪ್ರಶ್ನೆಗಳು ಬಂದಿದ್ದಾವೆ. ಒಟ್ಟಾರೆ ಎಲ್ಲ ವಿಚಾರಗಳಲ್ಲಿ ಸರಿಯಾಗಿ ನೀವು ಆಯಾ ಕಾಲದ, ಆಯಾ ರಾಜಮನೆತನಗಳ ಕಾಲದ ಆರ್ಥಿಕ ಜೀವನ, ಆಡಳಿತ ಜೀವನ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ದೇವಾಲಯಗಳು, ನೆಲೆಗಳು, ಅರ್ಥ ಆಯ್ತಾ, ಪ್ರಮುಖ ಬಿರುದುಗಳು, ಇವನ್ನ ಫೋಕಸ್ ಮಾಡಿ ಅಧ್ಯಯನ ಮಾಡಿ ನೋಟ್ಸ್ನ ನೋಟ್ಸ್ ಅಂತೂ ಮಾಡ್ಕೊಂಡಿರ್ತಾರೆ, ಇವನ್ನ ಹೆಚ್ಚಿನದಾಗಿ ಅಭ್ಯಾಸ ಮಾಡ್ತಾ ಹೋಗಿ. ಕ್ಲಿಯರ್? ಎಸ್.
ಒಂದು ಸ್ವಲ್ಪ ಯಾಕೋ ಇದಾಗ್ತಿದೆ. ಎಸ್, ಸೊ ನಂತರ ಇವೆಲ್ಲವನ್ನು ಇವು ಫಸ್ಟ್ ಫೋಕಸ್ ಕೊಡಬೇಕು. ಇನ್ನು ಉಳಿದಂತೆ ಬೇರೆ ಬೇರೆ ವಿಚಾರಗಳು, ಕುಶಾಣರಿರ್ಬೋದು, ಸಂಗಮ, ಶುಂಗರು, ರಜಪೂತರು, ಶಕರು, ನಂದರು, ವರ್ಧನರು, ಸೊ ಇವ್ರ ಬಗ್ಗೆ ಮತ್ತೆ ಪ್ರ ಪ್ರಮುಖವಾಗಿ ಅಧ್ಯಯನ ಒಂದ್ಸತಿ ಕಣ್ಣಾಡಿಸ್ಕೊಂಡು ಹೋಗಿ ಕಂಪ್ಲೀಟ್. ನಾನು ಈಗ ಏನು ಹೇಳಿದ್ರೆ ಇದುವರೆಗೂ ಟಾಪಿಕ್ಸು ಅವನ್ನ ಹೆಚ್ಚಿನ ಫೋಕಸ್ ಮಾಡಿ. ಇನ್ನು ಉಳಿದಂತೆ ಎಲ್ಲ ವಿಚಾರಗಳನ್ನ ಒಂದು ಬಾರಿ ಮೂರು ಬಾರಿ ಏನು ಓದಿ ನೀವು ನೋಟ್ಸ್ ಮಾಡಿರ್ತೀರ ಈಗಾಗಲೇ, ಎಲ್ಲ ಆದಮೇಲೆ ಇವ್ರಿಗೆ ಹೆಚ್ಚು ಫೋಕಸ್ ಕೊಡಿ. ಇದುವರೆಗೂ ಏನು ಹೇಳಿದೆ ಅವರಿಗೆ ಮತ್ತೆ ರಿಪೀಟ್ ಮಾಡಲ್ಲ, ಮತ್ತೆ ರಿಪೀಟ್ ಆಗುತ್ತೆ. ಒಂದು ಸ್ವಲ್ಪ ಏನೋ ಡಿಸ್ಟರ್ಬೆನ್ಸ್ ಬಂತು. ಓಕೆ, ಕ್ಲಿಯರ್. ಎಸ್, ಕ್ಲಿಯರ್ ಆಯ್ತಲ್ಲ? ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಇಷ್ಟು ಪ್ರಮುಖವಾಗಿ ಗಮನ ಹರಿಸಬೇಕಾದ ವಿಷಯ ವಿಷಯಗಳು, ಟಾಪಿಕ್ಗಳು. ಇದನ್ನು ಹೊರತಾಗಿ ಕೂಡ ಬರಬಹುದು. ಹಾಗಾಗಿ ಪ್ರತಿಯೊಂದು ಅಧ್ಯಯನ ಮಾಡಿರ್ರಿ ಪ್ರಾಚೀನ ಭಾರತ ಇತಿಹಾಸ ಸಂಬಂಧಪಟ್ಟಂಗೆ, ಬಟ್ ಇವಕ್ಕೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಹರಿಸಿ ಅಧ್ಯಯನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಕ್ಲಿಯರ್? ಹೆಚ್ಚಿನ ಗಮನ ಹರಿಸಬೇಕು ಈ ವಿಚಾರಗಳಲ್ಲಿ, ಈ ಟಾಪಿಕ್ಗಳಲ್ಲಿ. ಸೊ ಪಕ್ಕಾ ಪ್ರಶ್ನೆಗಳು ಬರ್ತವೆ ನಿಮಗೆ ಪ್ರಾಚೀನ ಭಾರತ ಇತಿಹಾಸದಲ್ಲಿ, ಯಾವುದು ಕೂಡ ಮಿಸ್ ಆಗಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮಧ್ಯಯುಗ ಮತ್ತು ಆಧುನಿಕ ಭಾರತದ ಬಗ್ಗೆ ಚರ್ಚೆ ಮಾಡ್ತೀನಿ. ಮತ್ತೆ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಯುಗಾದಿ ಹಬ್ಬ ಕೂಡ ಬರ್ತಾ ಇದೆ. All the best. ಹೊಸ ವರ್ಷ, ಹೊಸ ಒಂದು ವಸಂತ ಪ್ರಾರಂಭವಾಗ್ತಿದೆ. ಸೊ ಎಲ್ಲರಿಗೂ ಕೂಡ ನಿಮ್ಮ ಕನಸುಗಳು ಈಡೇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.